ಮೋನಿಕಾ, ಮೋನಿಕಾ, ಒಳಗಡೆ ಏನು ಮಾಡ್ತಿರುವೆ? ಈಚೆ ಬಾರಿ.
ಏನ್ರಿ ನಿಮ್ ಗೋಳು? ಯಾಕೆ ಇಷ್ಟೊಂದು ಅರ್ಜೆಂಟ್ ಆಗಿ ಕೂಗ್ತಾ ಇದ್ದೀರಾ? ಏನಾಯ್ತು ಅಂತ ಹೇಳ್ರಿ.
ಮನೆಯಲ್ಲಿ ಯಾರು ಕಾಣ್ತಾ ಇಲ್ಲ ಮೋನಿಕಾ, ಎಲ್ಲಿ ಹೋಗಿದ್ದಾರೆ?
ಓಹೋ, ಅದಾ ವಿಷಯ. ನಿಮ್ಮ ಅಮ್ಮನವರು ದೇವಸ್ಥಾನಕ್ಕಂತ ಹೋಗಿದ್ದಾರೆ, ಇನ್ನೇನು ಬಂದ್ರು ಬರ್ಬೋದು. ಈಗ್ಲಾದ್ರೂ ಹೇಳಿ ಏನಾಯ್ತು ಅಂತ.
ಆಹಾ, ಒಳ್ಳೇದಾಯ್ತು ಬಿಡು. ನಿನಗೆ ಏನು ತಂದಿದ್ದೀನಿ ಗೊತ್ತಾ?
ಹಾ ಹಾ, ಅಂಥದ್ದೇನು ತಂದಿದ್ದೀರಾ? ಎಲ್ಲಿ ತೋರಿಸಿ ನೋಡೋಣ.
ಹೇ ಹೇ, ಹಾಗೆಲ್ಲ ತೋರ್ಸಕ್ಕಾಗತ್ತೆ? ನೀನು ಆ ಕಡೆ ತಿರುಗು, ನಾನೇ ತೋರಿಸುತ್ತೇನೆ.
ಏನ್ರಿ ನಿಮ್ ಗೋಳು? ಅಬ್ಬಬ್ಬಾ, ಇದೇನ್ರಿ ಮಲ್ಲಿಗೆ ಹೂವನ್ನ ತಂದಿದ್ದೀರಾ? ತುಂಬಾ ಖುಷಿಯಾಗಿದ್ದೀರಾ, ಏನ್ ಸಮಾಚಾರ?
ಏನು ಮಾಡೋದು ಮೋನಿಕಾ, ಶ್ರೀಮಂತರ ಮನೆಯಲ್ಲಿ ಹುಟ್ಟಿ ಬೆಳೆದರ ಬಂದರು ನೀನು ಈ ಬಡವರ ಮನೆಯಲ್ಲಿ ಹೊಂದಿಕೊಂಡು ಹೋಗೋದ ನೋಡಿದ್ರೆ ಎಷ್ಟು ಸಂತೋಷವಾಗುತ್ತದೆ ಗೊತ್ತಾ? ಆದ್ರೆ ಏನ್ ಮಾಡೋದು, ಈ ತುಂಬಿದ ಸಂಸಾರದಲ್ಲಿ ನಿನ್ನ ಜೊತೆ ಕಾಲ ಕಳೆಯಲು ಆಗತ್ತಿಲ್ಲ ಮೋನಿಕಾ, ಆಗತ್ತಿಲ್ಲ.
ಹಾ ಹಾ, ಈಗ್ಲಾದ್ರೂ ಅರ್ಥವಾಯ್ತು ತಾನೇ. ಎಷ್ಟೊಂದು ನಿಮಗೆ ಬಡ್ಕೊಂಡು ಹೇಳಿದೆ ಈ ಮನೆಯನ್ನ ಬಿಟ್ಟು ಬೇರೆ ಮನೆ ಮಾಡಿ ಅಂತ. ಈಗ್ಲಾದ್ರೂ ಅನುಭವಿಸಿ.
ಹೋಗ್ಲಿ ಬಿಡು ಮೋನಿಕಾ, ಅದಕ್ಕೆ ಯಾಕೆ ಎಷ್ಟೊಂದು ಕೋಪ ಮಾಡಿಕೊಳ್ತೀಯ? ಆ ಕೋಪದಲ್ಲಿದ್ದರೂ ಅದು ಎಷ್ಟು ಸುಂದರವಾಗಿ ಕಾಣ್ತೀಯ ಗೊತ್ತಾ?
ಮರಳು ಮಾಡೋದನ್ನ ಚೆನ್ನಾಗಿ ಕಲ್ತಿದ್ದೀರ ಅಂದಮೇಲೆ ನಿಮ್ಮಂಥವ್ರು ವರ್ಣನೆ ಮಾಡೋದ್ರಲ್ಲಿ ಗಂಡಸ್ರೇನು ಕಡಿಮೆನಾ?
ಬಾರೇ ನನ್ನ ಮದುವೆಯಾದ ಮದನಾರಿ, ಹಕ್ಕಿಗೆ ಹಾರುವಾಸೆ, ಕೋಗಿಲೆಗೆ ಕೂಗುವಾಸೆ, ನನಗೆ ನಿನ್ನ ನೋಡುವಾಸೆ, ಬಾ.
ಸಂಗಾತಿಯೇ, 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 ಸಂಗಾತಿಯೇ. ನಗುವ ಮಲ್ಲಿಗೆ ನೀ ನಡುವ ಮೆಲ್ಲಗೆ, ನಗುವ ಮಲ್ಲಿಗೆ ನೀ ನಡುವ ಮೆಲ್ಲಗೆ, ನೀನೇ ಮಿನುಗುತ್ತಾರೆ ನಿನ್ನ ಮೊಗವ ನೀನೇ ಮಿನುಗುತ್ತಾರೆ, ನಿನ್ನ ಮಗವ ತೋರೆ. ಸರಿ ಸರಿ ಸರಿ.
ಆ ಮೋನಿಕಾ, ಅಮ್ಮ ಬರೋ ಹೊತ್ತಾಯ್ತು, ನಾನಿನ್ನು ಬರುತ್ತೇನೆ ಕಣೆ. ಜಾಕಿ, ಟಾಟಾ.
ಆಯ್ತು,
ಮುಂದೆ ಸಿಗೋಣ.
ಬೇಗ ಬಂದ್ಬಿಡಿ. ಹಬ್ಬ ಸದ್ಯ ಮನೆಯಲ್ಲಿ ಯಾರು ಇಲ್ಲ, ಬೇಗ ಬಾ ಅಂತ ಅಗ್ರಜನಿಗೆ ಮೆಸೇಜ್ ಮಾಡಿದ್ದೆ. ಹಬ್ಬ ಇವನು ಹೋದ್ಮೇಲೆ ಅವನು ಬರ್ತಾ ಇದ್ನಲ್ಲ, ಇವತ್ತು ಬಚಾವಾದ.
ಮೋನಿಕಾ, ಏಕೆ ನಿನ್ನ ಮುಖವೇಕೆ ಭಯದಿಂದ ತುಂಬಿ ತುಳುಕುತ್ತಿದೆಯಲ್ಲ?
ಚೇಚೆ, ಹಾಗೇನಿಲ್ಲ. ಈಗ ತಾನೇ ಸಂದೀಪ್ ಬಂದ. ಅವನು ಹೋಗೋಷ್ಟದಲ್ಲಿ ನೀವು ಬರಲಿಲ್ಲ. ಅಕಸ್ಮಾತ್ ನೀವು ಇಲ್ಲಿದ್ದಾಗ ಅವನೇನಾದ್ರೂ ಬಂದಿದ್ರೆ ನಮ್ಮ ಕತೆ ಅಷ್ಟೇ.
<laughs> ಮೋನಿಕಾ, ಅದಕ್ಕೆ ಏಕೆ ಅಷ್ಟೊಂದು ಭಯಪಟ್ಟುಕೊಳ್ಳುತ್ತಿರುವೆ? ಈ ಅಗ್ರಜ ಕಾಲಿಟ್ಟ ಕಡೆ ಆ ಬ್ರಹ್ಮನ ಕೂಡ ಭಯಪಟ್ಟುಕೊಳ್ಳುತ್ತಿರುವಾಗ ಇನ್ನು ನಿನ್ನ ಗಂಡ ಸಂದೀಪನಿಗೆ ಹೆದರುತ್ತೇನೆಂದು ತಿಳಿದಿರುವೆಯಾ?
ನೋಡಿ ಅಗ್ರಜ, ಯಾರಿಗೂ ಕೂಡ ಎದುರುವ ಮಾತೇ ಇಲ್ಲ. ಎಷ್ಟೇ ಆಗ್ಲಿ ಆ ಸಂದೀಪನು ನನ್ನ ಕುರುಳಿಗೆ ತಾಳಿ ಕಟ್ಟಿರುವ ಗಂಡ. ಗಂಡನಿಗೇನಾದ್ರೂ ಈ ವಿಷಯ ಗೊತ್ತಾದ್ರೆ ಮುಂದೆ ತೊಂದರೆಯಾಗುವುದಂತೂ ಖಂಡಿತ.
<laughs> ಮೋನಿಕಾ, ತೊಂದರೆ ಆಗುತ್ತದೆ ಎಂದು ಗೊತ್ತಿದ್ದರೂ ಕೂಡ ಮೈ ಮರೆತು ಮನಸ್ಸು ಒಪ್ಪಿಸಿದರೆ ಮುಂದೆ ನಿನಗೆ ತೊಂದರೆ ಆಗುವುದು ನೆನಪಿನಲ್ಲಿಟ್ಟುಕೋ.
ಅಗ್ರಜ, ಇದು ಗರಿಯಲ್ಲ, ನಾನು ನೀನು ಸೇರಿ ಮಾಡಿರುವ ಮೋಹದ ಗುರಿ. ಈ ಮೋನಿಕಳ ಮೋಹದ ಗುರಿಯಲ್ಲಿ ಬಲಿಯಾಗಿರುವನು ಆ ಸಂದೀಪನೊಬ್ಬನು ಮೊಲದ ಮರೆ.
<laughs> ಮೋನಿಕಾ, ಮೊಲದ ಮರಿ ಎಂದು ಮೈ ಮರೆತು ಮನಸ್ಸು ಕೊಟ್ಟರೆ ಮುಂದೆ ನಿನಗೆ ತೊಂದರೆ ಎಂದು ನೆನಪಿನಲ್ಲಿಟ್ಟುಕೋ.
ಅದು ನನಗೆ ಬಹಳ ಚೆನ್ನಾಗಿ ಗೊತ್ತು. ನೀರಿನಲ್ಲಿ ಬಿದ್ದವರು ನೀರನ್ನ ಕುಡದೇ ಕುಡಿತಾರೆ. ಅದಕ್ಕಾಗಿ ತಾನೇ ರಾತ್ರಿ ಆದರೆ ಸಾಕು ನಿದ್ರೆಯ ಮಾತ್ರೆಯನ್ನಾಕಿ ನನ್ನ ಕಾರ್ಯವನ್ನ ನಾನೇ ನೆರವೇರಿಸ್ಕೊಳ್ತಾ ಇರೋದು.
ಶಬಾಷ್ ಮೋನಿಕಾ, ಶಬಾಷ್. ಹೇಳಿದ ಕೆಲಸವನ್ನು ನಿಯತ್ತಿನಿಂದ ನಿಭಾಯಿಸಿದ್ದಕ್ಕೆ ನಾನೆಂದಿಗೂ ನಿನಗೆ ಚಿರಋಣಿಯಾಗಿರ್ತೇನೆ. ಹಾ, ಇನ್ನು ಒಂದು ವಿಷಯ, ಇನ್ನು ಕೆಲವೇ ಕೆಲವು ದಿನಗಳು ಬಹಳ ಜಾಗರೂಕತೆಯಿಂದ ನೆರವೇರಿಸು. ಏಕೆಂದರೆ ಆ ಗೌಡನ ಮನೆಯಲ್ಲಿರುವ ನಿಧಿಯನ್ನು ದೋಚಿಕೊಂಡು ನಾವಿಬ್ಬರು ಇಲ್ಲಿಂದ ಕಾಲ್ಕಿತ್ತು ಅಮೇರಿಕಕ್ಕೆ ಹೊರಟು ಹೋಗೋಣ. ಓಕೆ?
ಓಕೆನಾ ರಾಜ, ನಿನ್ನ ಇಷ್ಟದಂತೆ ಆಗಲಿ. ಹಾಗಾದ್ರೆ ಇನ್ನೇಕೆ ತಡ ಮಾಡ್ತೀರಾ? ಕಾಮದ ಹಸಿವಿನಿಂದ ಕಾಯ್ತಾ ಇರುವ ಈ ಕುದುರೆಗೆ ನೀವೇ ಲಗಾಟಿಯನ್ನ ಹಿಡಿದು ಈ ಕುದುರೆಯನ್ನ ಓಡಿಸುವ ರಾಜ ಮಹಾರಾಜ ನೀವ್ಯಾಕೆ ಆಗ್ಬಾರ್ದು?
ಹಾ ಮೋನಿಕಾ, ಈ ಮನೆಯವರು ಬರುವ ಸಮಯ ಆಯಿತು. ಆದಷ್ಟು ಬೇಗ ಶಿವರುದ್ರನಿಗೆ ಒಂದು ತಕ್ಕ ಪಾಠವನ್ನು ಕಲಿಸು. ಅವನ ಸೊಕ್ಕನ್ನು ಅಡಗಿಸಬೇಕು. ತಿಳಿಯಿತೆ?
ಹೌದು, ಈ ಮನೆಯಲ್ಲಿ ಅವನದೇ ಕಾಟ ನನಗೆ ಜಾಸ್ತಿ ಆಗಿದ್ದು. ಇವತ್ತು ಅವನು ಮನೆಗೆ ಬರಲಿ, ಅವನಿಗಿದೆ ಮಾರಿ ಹಬ್ಬ.
ಆಯ್ತು ಮೋನಿಕಾ, ನಾನಿನ್ನು ಬರುತ್ತೇನೆ. ಯಾವುದಕ್ಕೆ ಸ್ವಲ್ಪ ಹುಷಾರಾಗಿರು. ಓಕೆ, ಬಾಯ್.
ಅಬ್ಬಬ್ಬ, ಆದಷ್ಟು ಬೇಗ ಈ ಮನೆ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಬರ್ಸ್ಕೊಂಡ್ಬಿಟ್ರೆ ನಾನು ಮತ್ತೆ ನನ್ನ ಪ್ರಿಯತಮ ವಿದೇಶದಲ್ಲಿ ಇನ್ನು ಮುಂದೆ ಹಾಯಾಗಿ ಖುಷಿಯಾಗಿರಬಹುದು.
ಅತ್ತಿಗೆ, ಅತ್ತಿಗೆ, ಅಮ್ಮ ದೇವಸ್ಥಾನದಿಂದ ಇನ್ನೂ ಬಂದಿಲ್ಲವ ಅತ್ತಿಗೆ?
ಇನ್ನೂ ಬಂದಿಲ್ಲ. ಬಾ ಶಿವರುದ್ರ, ಈಗ ನೀನು ಬಂದಿದ್ದು ಒಳ್ಳೇದೇ ಆಯ್ತು ನೋಡು.
ಏಕೆ ಅತ್ತಿಗೆ, ನನ್ನಿಂದ ಏನಾದರೂ ಕೆಲಸವಿತ್ತೆ?
ಇತ್ತು, ಮಾಡ್ಕೊಡ್ತೀಯ ತಾನೇ?
ಅದೇನಂತ ಹೇಳಿ ಅತ್ತಿಗೆ, ನನ್ನಿಂದ ಆಗುವುದಾದರೆ ನಾನು ಖಂಡಿತ ಮಾಡಿಕೊಟ್ಟು ಬಿಡುತ್ತೇನೆ.
ಹಾ ಹಾ, ಹಾಗಂತ ಪ್ರಮಾಣ ಮಾಡು.
ಏಕೆ ಅತ್ತಿಗೆ, ನನ್ನ ಮೇಲೆ ಅನುಮಾನವೇ? ಸರಿ, ಈಗಲಾದರೂ ಹೇಳಿ ಅತ್ತಿಗೆ, ಅದೇನಂತ?
ಶಿವರುದ್ರ, ಬಹಳ ದಿನಗಳಿಂದ ಕಾಡ್ತಾ ಇರುವ ಈ ನಿನ್ನ ದೇಹವನ್ನು ನೋಡಿ ನನಗೆ ಹುಚ್ಚು ಹಿಡಿತಾ ಇದೆ. ಪ್ರಮಾಣ ಮಾಡೋದಕ್ಕೆ ನನ್ನ ಕೈಯನ್ನು ಸ್ಪರ್ಶಿದಾಗ್ಲಿಂತೂ ಈ ನನ್ನ ಮೈ ರೋಮಾಂಚನವಾಗ್ತಾ ಇದೆ ಶಿವರುದ್ರ, ರೋಮಾಂಚನವಾಗ್ತಾ ಇದೆ.
ಮುಚ್ಚು ಬಾಯ್ ಮಾನಗೆಟ್ಟವಳೆ.
ಶಿವರುದ್ರ, ಶಿವರುದ್ರ, ದಿನ ದಿನಕ್ಕೂ ನಿನ್ನನ್ನ ನಾನು ಯಾವಾಗ ಸೇರ್ತೀನಿ ಅನ್ನುವ ಹುಚ್ಚು ನನ್ನಲ್ಲಿ ತುಂಬ ಕಾಡ್ತಾ ಇದೆ ನೋಡು. ಈ ನನ್ನ ಕಾಮದ ಆಸೆಯನ್ನ ಒಂದೇ ಒಂದು ಸಾರಿ, ಒಂದೇ ಒಂದು ಸಾರಿ ನೆರವೇರಿಸು. ನಾನು ನಿನ್ನ ಕೊನೆವರೆಗೂ ದಾಸಿಯಾಗಿ ನಾನು ಬಾಳ್ತೀನಿ. ಕಮಾನ್ ಶಿವರುದ್ರ, ಕಮಾನ್.
ಅತ್ತಿಗೆ, ನೀನೇನು ಮನುಷ್ಯಳ ಅಥವಾ ರಾಕ್ಷಸಳು? ಅಣ್ಣನ ಹೆಂಡತಿ ಅತ್ತಿಗೆ ಎಂದರೆ ಎತ್ತ ತಾಯಿಯ ಸಮಾನ. ಅತ್ತ ತಾಯಿಯ ಸ್ಥಾನದಲ್ಲಿರುವ ನೀನು ಈ ಮಗನ ಮೇಲೆ ಮೋಹಿಸುವುದು ತಪ್ಪು ಅತ್ತಿಗೆ, ತಪ್ಪು.
ಏಯ್, ತಪ್ಪೋ ಒಪ್ಪೋ ಆ ವಿಚಾರ ನನಗೆ ಬೇಕಾಗಿಲ್ಲ. ನನ್ನ ಆಸೆಯನ್ನ ನೆರವೇರಿಸ್ತೀನಿ ಅಂತ ನೀನು ನನಗೆ ಪ್ರಮಾಣವನ್ನ ಮಾಡಿದ್ಯಾ. ಕಮಾನ್ ಶಿವರುದ್ರ, ನನ್ನ ಆಸೆಯನ್ನ ನೆರವೇರಿಸು.
ಮುಚ್ಚು ಬಾಯ್.
ಯಾರೂ ಇಲ್ಲದ ಸಮಯವನ್ನು ಸಾಧಿಸಿ ಮೋಸದಿಂದ ಮಾತನ್ನು ತೆಗೆದುಕೊಂಡು ಸ್ವಂತ ಮೈದುನನ ಜೊತೆ ಮಲಗುವ ನಿನ್ನಂತ ಏಸಿಗೆ ಹೆಣ್ಣುಗಳಿರುವುದರಿಂದಲೇ ಇಂದು ನಮ್ಮಂತ ಮೈದುನರಿಗೆ ಸ್ವಲ್ಪ ಮರ್ಯಾದೆನೇ ಇಲ್ಲ.
ಅಯ್ಯೋ, ಅದಕ್ಕೆ ಯಾಕೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದೀಯ? ನಾನು ಯಾರಿಗಾದ್ರೂ ಹೇಳಿದ್ರೆ ತಾನೇ ಈ ವಿಷಯ ಇನ್ನೊಬ್ಬರಿಗೆ ಗೊತ್ತಾಗೋದು, ಆ ನಂತರ ನಿನ್ನ ಮಾನ ಮರ್ಯಾದೆ ಎಲ್ಲ ಹೋಗೋದು. ನಾನು ಯಾರಿಗೂ ತಿಳಿದಂತೆ ಯಾರಿಗೂ ಗೊತ್ತಾಗದಂತೆ ನಾನು ಮ್ಯಾನೇಜ್ ಮಾಡ್ತೀನಿ. ಬಟ್ ಇವತ್ತು ನನ್ನ ಕಾಮದಾಸೆಯನ್ನ ನೀನು ಅನುಭವಿಸಿ ನನ್ನನ್ನ ಸಂತೋಷ ಪಡಿಸಲೇಬೇಕು. ಬಾ ಶಿವರುದ್ರ, ಬಾ.
ಇವತ್ತಿಗೆ ದಯವಿಟ್ಟು ನನ್ನ ಮಾತು ಕೇಳಿ ಪ್ಲೀಸ್.
ಕಾಪಾಡಿ, ಕಾಪಾಡಿ ನನ್ನನ್ನ. ಅತ್ತೆ, ನೀವು ಸರಿಯಾದ ಸಮಯಕ್ಕೆ ಬಂದ್ರಿ. ನೀವೇನಾದ್ರೂ ಬರ್ದೇ ಹೋಗಿದ್ರೆ ಈ ಪಾಪಿ ನನ್ನ ಶೀಲಹರಣವನ್ನೇ ಮಾಡ್ಬಿಡ್ತಿದ್ದ ಅತ್ತೆ.
ಅತ್ತಿಗೆ
ಮುಚ್ಚ ಬಾಯಿ ಬೀದಿ ನಾಯಿ.
ನೋಡಿದ್ರ ಅತ್ತೆ, ಹೀಗೆ ನನ್ನನ್ನ ಎದುರಿಸ್ತಾ ಇದ್ದಾನೆ ಅಂತ. ಪ್ರತಿದಿನವೂ ಹೀಗೆ ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನು ಸಾಧಿಸಿ ನನ್ನನ್ನ ತುಂಬಾ ಪೀಡಿಸ್ತಾನೆ. ನೋಡಪ್ಪ, ನಾನು ನಿನಗೆ ಅತ್ತಿಗೆ ಆಗ್ಬೇಕು, ಎತ್ತಮ್ಮನ ಸಮಾನ ಅಂತ ಹೇಳಿದ್ರು ಯಾರಿಗೂ ಗೊತ್ತಾಗದಂತೆ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿ ಇವತ್ತು ಕೊನೆಗೂ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ಬಂದ್ಬಿಟ್ಟ ಈ ರಾಕ್ಷಸ.
ಹೇಳಿ
ಏನಂದೆ
ಶಿವರುದ್ರ?
ಪಾಪಿ, ಸಾಕಿದ ನಾಯಿಗೆ ಲಿಂಗವನ್ನು ಕಟ್ಟಿದರೆ ಹೇಸಿಗೆ ಕಂಡಾಕ್ಷಣ ಅದು ಬೀದಿ ಬೀದಿ ತಿರುಗುವುದನ್ನ ಬಿಟ್ಟಿತ್ತೇನೋ, ಹೇಸಿಗೆ ತಿನ್ನುವುದನ್ನ ಬಿಟ್ಟಿತ್ತೇನೋ? ಎಂಥ ಕೆಲಸ ಮಾಡಿಬಿಟ್ಟಿಯೋ! ಸಾರ್ಥಕವಾಯಿತಪ್ಪ, ನಿನ್ನಂಥ ಮಗನನ್ನು ಪಡೆದದಕ್ಕೆ ನನ್ನ ಜನ್ಮ ಸಾರ್ಥಕವಾಯಿತು.
ಅಮ್ಮ
ತೋರಿಸಿಬಿಟ್ಟೆಯಲ್ಲೋ, ತೋರಿಸಿಬಿಟ್ಟೆಯಲ್ಲೋ ಗಂಡು ಜಾತಿಯ ಕಾಮದ ಬುದ್ಧಿಯನ್ನ.
ಅಮ್ಮ
ಹೊಲಸು ಬಾಯಿಂದ ನನ್ನನ್ನು ಅಮ್ಮ ಅಂತ ಕರಿಬೇಡ. ಅಮ್ಮ ಅಂತ ಕರೆದು ಆ ಪವಿತ್ರವಾದ ಶಬ್ದಕ್ಕೆ ಕಳಂಕ ತರಬೇಡ ಮಗನೇ, ಕಳಂಕ ತರಬೇಡ. ಇವನು ನನ್ನ ಮಗ, ನಾ ಹೆತ್ತ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೆ.
ಶಿವರುದ್ರ,
ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದ ಈ ತಾಯಿಗೆ ಸರಿಯಾದ ಪಾಠವನ್ನೇ ಕಲಿಸಿಬಿಟ್ಟೆಯಲ್ಲೋ. ಛೀ!
ಶಿವರುದ್ರ, ಇಲ್ಲಿ ಏನು ನಡೀತಂತ ನೇರವಾಗಿ ಹೇಳು ಶಿವರುದ್ರ, ನೇರವಾಗಿ ಹೇಳು.
ಅಮ್ಮ, ಪ್ರತ್ಯಕ್ಷ
ರಾಮಣ್ಣ, ಕಣ್ಣಾರೆ ಕಂಡ ಮೇಲೆ, ಇವನ ಕೃತ್ಯವನ್ನ ಕಣ್ಣಾರೆ ಕಂಡ ಮೇಲೆ ಇನ್ನೇನಪ್ಪ ಬಾಯಿ ಬಿಟ್ಟು ಹೇಳ್ತಾನೆ ಈ ನೀಚ.
ಅಮ್ಮ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡದ ಈ ನಿನ್ನ ಕಣ್ಣಿಗೆ ಕಂಡಿದ್ದನ್ನೆಲ್ಲ ನಿಜವೆಂದು ತಿಳಿದು ಈ ಮಗನ ಮೇಲೆ ಅಪರಾಧಿಯನ್ನು ಹೊರಿಸಬೇಡ ತಾಯಿ, ಹೊರಿಸಬೇಡ. ದಯವಿಟ್ಟು ನಿನ್ನನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ.
ಅಕ್ಕ, ಶಿವರುದ್ರಿ ಅಂತ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಕ್ಕ. ಚಿಕ್ಕವನಿಂದ ಇದ್ದಾಗಲೇ ನಾನು ಸಾಕಿ ಬೆಳೆಸಿ ದೊಡ್ಡವನೆನ್ನೇ ಮಾಡಿದ್ದೇನೆ. ಆದರೆ ಶಿವರುದ್ರ ಅಂತ ತಪ್ಪು ಕೆಲಸ ಮಾಡಲಾರದನಕ್ಕ, ಮಾಡಲಾರದನು. ಆದರೆ ಇದರಲ್ಲಿ ಏನೋ ಕೆಟ್ಟ ಮೋಸ ನಡೆದು ಹೋಗಿದೆ ಅಕ್ಕ, ಮೋಸ ನಡೆದು ಹೋಗಿದೆ.
ದೊಡ್ಡಪ್ಪ, ಇದೇನು ಹೀಗೆ ಮಾತಾಡ್ತಾ ಇದ್ದೀರಾ? ನಿಮ್ಮ ಮಾತಿನ ಅರ್ಥ ಈ ವಿಷಯದಲ್ಲಿ ನಾನೇ ಸುಳ್ಳನ್ನ ಹೇಳ್ತಾ ಇದ್ದೀನಿ ಅಂತಾನಾ?
ಅಮ್ಮ ಅಮ್ಮ, ಯಾಕಮ್ಮ ಎಲ್ಲರೂ ಕೋಪದಲ್ಲಿದ್ದೀರಲ್ಲ?
ಬನ್ರಿ, ಸರಿಯಾದ ಸಮಯಕ್ಕೆ ಬನ್ರಿ. ಮನೆಯಲ್ಲಿ ಯಾರು ಇಲ್ಲದ ಸಮಯವನ್ನು ಸಾಧಿಸಿ ಈ ನಿಮ್ಮ ತಮ್ಮ ಇದ್ದಾನಲ್ಲ, ಈ ಶಿವರುದ್ರ ಎನಿಸ್ಕೊಂಡವ ಮಹಾನುಭಾವ, ಅದು ನನ್ನನ್ನೇ ಶೀಲಾರಣ ಮಾಡೋದಕ್ಕೆ ಬಂದಿದ್ದ ಈ ಪಾಪಿ ಸರಿಯಾದ ಸಮಯಕ್ಕೆ ಅತ್ತೆ ಬಂದು ನನ್ನನ್ನು ಕಾಪಾಡಿದ್ರು.
ಅಮ್ಮ, ಮೋನಿಕಾ ಹೇಳ್ತಿರೋ ಮಾತು ನಿಜವೇನಮ್ಮ?
ಅಯ್ಯೋ, ನಾನು ಯಾಕೆ ನಿಮಗೆ ಸುಳ್ಳು ಹೇಳಲಿ? ನಾನು ಸುಳ್ಳು ಹೇಳೋದಾದ್ರೆ ಅತ್ತೆನಾ ನೀವೇ ಕೇಳಿ ನೋಡಿ. ಹೇಳಿ ಅತ್ತೆ.
ಅಮ್ಮ ಹೇಳಮ್ಮ, ಮೋನಿಕಾ ಹೇಳ್ತಿರೋ ಮಾತು ನಿಜವೇನಮ್ಮ? ಮಾವ ನೀನಾದ್ರೂ ಹೇಳಿ ಮಾವ.
ಸಂದೀಪ, ದಯವಿಟ್ಟು ನನ್ನ ಮಾತನ್ನು ಕೇಳಪ್ಪ. ಇಲ್ಲಿ ಏನು ನಡೀತು ಒಂದು ವಿಷಯ ನಮಗೆ ಗೊತ್ತಿಲ್ಲ. ನಾವು ಬರುವಷ್ಟರಲ್ಲಿ ಇವರಿಬ್ಬರು ಕಿತ್ತಾಡುತ್ತಿದ್ದಾರಪ್ಪ.
ಅಣ್ಣ ಅಣ್ಣ, ನಾನು ಹೇಳುತ್ತೇನಣ್ಣ, ನಾನು ಹೇಳುತ್ತೇನೆ.
ಸಾಕ್ ಬಾಯ್ ಮುಚ್ಚು. ಮಾಡೋದೆಲ್ಲ ಮಾಡಿ ಈಗ ಎಲ್ಲರ ಎದುರಿಗೆ ಒಳ್ಳೆನಾಗಲು ನಾಟಕವನ್ನು ಆಡಿದ್ದೀಯ. ನಿನಗೆ ಅಷ್ಟೊಂದು ಕಾಮವೇ ನಿಂತಿದ್ದರೆ ನನಗೆ ಹೇಳಬೇಕಾಗಿತ್ತು. ನಾನು ನಿನಗೆ ಒಂದು ಮುಂದೆ ನಿಂತು ಮದುವೆಯನ್ನು ಮಾಡ್ತಿದ್ದೆ. ಅದನ್ನ ಬಿಟ್ಟು ನನ್ನ ಹೆಂಡತಿ ಮೇಲೆ ಕಣ್ಣು ಹಾಕುತ್ತಿರುವೆಯಲ್ಲ, ನೀನೇನು ಹೊಟ್ಟಿಗೆ ಅನ್ನ ತಿಂತೀಯೋ ಬೇರೆ ಏನಾದರೂ ತಿಂತೀಯೋ?
ಒಡಿ ಅಣ್ಣ ಒಡಿ, ನಿನ್ನ ಮನಸ್ಸಿಗೆ ತೃಪ್ತಿಯಾಗುವವರೆಗೂ ಒಡಿ ಅಣ್ಣ. ಆದರೆ ಅತ್ತಿಗೆಯನ್ನು ಕಾಮದೃಷ್ಟಿಯಿಂದ ನೋಡಿದ ಪಾಪಿ ಎಂದು ಮಾತ್ರ ಹೇಳಬೇಡ. ಅಮ್ಮ ಅಮ್ಮ, ನೀವು ಇಡೀ ಊರಿನ ಜನತೆಯೆಲ್ಲ ನನ್ನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿದ್ದರು. ನಾನು ಸಂತೋಷವನ್ನು ಪಡೆಯುತ್ತಿದ್ದೆ ತಾಯಿ. ಆದರೆ ನನ್ನ ಎತ್ತ ತಾಯಾದ ನೀನೇ ನನ್ನ ಮೇಲೆ ಅನುಮಾನ ಪಟ್ಟಿರುವಾಗ ನಾನು ಈ ವೇದನೆಯನ್ನು ಯಾರಿದ್ರಿಗೆ ಹೇಳಲಿ ಅಮ್ಮ, ಯಾರಿದ್ರಿಗೆ ಹೇಳಲಿ?
ಸಾಕ್ ಬಾಯ್ ಮುಚ್ಚು. ಈ ನಿನ್ನ ಮುಸಳೆ ಕಣ್ಣೀರಿಗೆ ಇಲ್ಲಿ ಕನಿಕರ ಪಡೋರು ಯಾರಿಲ್ಲ. ಇಲ್ಲಿಂದ ಕಾಲ್ ಕಿತ್ತು ಹೋದರೆ ಸರಿ.
ಸಂದೀಪ, ಈ ರೀತಿ ಮನೆ ಬಿಟ್ಟು ಮನೆ ಬಿಟ್ಟು ಹೋಗಂದರೆ ಅವನು ಎಲ್ಲಿಗಂತ ಹೊರಟು ಹೋಗಬೇಕು? ನೀನು ಸ್ವಲ್ಪ ಸುಮ್ಮನಿರು, ನಾನು ಅವನಿಗೆ ತಿಳಿ ಹೇಳುತ್ತೇನೆ.
ಹೋಗುತ್ತೇನೆ ಅಣ್ಣ, ಖಂಡಿತ ಹೋಗುತ್ತೇನೆ. ಮುಂದೊಂದು ದಿನ ನಿಜವಾದ ಸತ್ಯ ಗೊತ್ತಾದಾಗ ತಿಳಿಯುತ್ತಿದೆ ಈ ತಮ್ಮ ನಿಮ್ಮ ತಮ್ಮ ಶಿವರುದ್ರ ಎಂತವನು ಎಂದು. ಅಲ್ಲಿಯವರೆಗೂ ಈ ನಿಮ್ಮ ಮನೆಯ ವಸ್ತಿಲನ್ನು ಕೂಡ ತುಳಿಯಲಾರೆ. ಬರುತ್ತೇನೆ ಅತಿಗಮ್ಮ. ಕೊನೆಗೂ ನಾನೇ ಗೆದ್ದೆ ಎಂಬ ಮೆರೆಬೇಡ. ಇಂದು ಮುಳುಗಿದ ಸೂರ್ಯ ನಾಳೆ ಹುಟ್ಟುವುದಿಲ್ಲ ಅನ್ನೋದು ನಿನ್ನ ಮೂಢನಂಬಿಕೆ. ಇಂದು ಮುಳುಗಿದ ಸೂರ್ಯ ನಾಳೆ ಹುಟ್ಟೇ ಹುಟ್ಟುತ್ತಾನೆ. ಈ ಜಗತ್ತಿಗೆ ಬೆಳಕನ್ನು ಕೊಟ್ಟೇ ಕೊಡುತ್ತೇನೆ. ಅವಾಗ ತೋರಿಸುತ್ತೇನೆ ಈ ಸ್ವರಾಜಮ್ಮನ ಮಗ ಯಾರೆಂದು. ಅತ್ತಿಗೆ.
ಬೇಡ ಶಿವರುದ್ರ, ಬೇಡ. ದಯವಿಟ್ಟು ನನ್ನ ಮಾತು ಕೇಳ ಶಿವರುದ್ರ, ಹೋಗಬೇಡ.
ಅಯ್ಯೋ ಬರ್ರಿ, ಯಾವಾಗ್ಲೂ ಕೂಡ ಸತ್ಯ ಅನ್ನೋದು ಕಹಿಯಾಗಿ ಇದ್ದೇ ಇರುತ್ತಂತೆ. ಇವರ ಮಾತು ನಮಗೇನು, ಬನ್ನಿ ಒಳಗಡೆ ಹೋಗೋಣ.
ಹೋಗ ನಡಿ ಮೋನಿಕಾ.